ಅಪ್ಪ ಮರಣ್ಣ
ಏನ್ ಹೇಳಿದ್ರಿಪ್ಪ ಮಾತಾ?
ಏನ್ ಹೇಳಿದ್ರ ಅಂತ ಕೇಳಿದ್ರ?
ಹಾ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ.
ಬೇಡ ಬೇಡ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದುರು ಹಳಿಯಲು ಬೇಡ.
ಹೌದು. ಹೌದು.
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ನೊಲಿಸುವ ಪರ್ಯಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಕಳತನ ಮಾಡಬೇಡ, ಕೊಲ್ಲಬೇಡ, ಮಂದಿಗೆ ಸುಳ್ಳು ಹೇಳಬೇಡ.
ಹೌದು.
ನೀನೇ ಶಾಣೆ ಅಂತೇಳಿ ನಿನ್ನ ಬೆನ್ನ
ನೀನೇ ಚಪ್ಪರ್ಸ್ಕೋಬೇಡ.
ಮುಂದೆ ಯಾರಾದ್ರೂ ಗುರು ಹಿರಿಯರು ಬಂದ್ರಂದ್ರ ಅವ್ರಿಗೆ ತಲೆಬಾಗಿ ನಡಿ ಅಂತೇಳಿ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವ್ರಿಗೆ ಮಾತು ಹೇಳ್ಯಾರ.
ಹೇಳ್ಯಾರಲ್ರಿ.
ಅದಕ್ಕೆ ಇರ್ಲಿ, ಅವರ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಯಾರಾದ್ರೂ ಗುರು ಹಿರಿಯರು ಬಂದ್ರಂದ್ರ ಅವ್ರಿಗೆ ತಲೆಬಾಗಿ ನಡಿಬೇಕಾಗ್ಯದ.
ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ದ್ಯಾವಮ್ಮ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ಅವರು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದು. ಹೌದು.
ಒಂದು ಲಮನಟ್ಟಿ ಗ್ರಾಮದ ಯೋಗಿನಾಥ ಮೋಕ್ಷದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇನ್ನೊಂದು ಇದು ನಮ್ಮದು.
ಇದು ನಮ್ಮದೈತಿ.
ಹೌದು.
ಎರಡೂ ಮೇಳಿನ ಕಾರ್ಯಕ್ರಮ ಸರಾಗ ರೂಪದಿಂದ ಸಾಗಿ ಬಂದಾವ.
ಹಾ.
ಟೈಮರೇ ಇದಕ್ಕೆ ಸನಿ ಬಂದದ.
ಬಂದಾವ.
ಜಾಸ್ತಿ ಏನು ಉಳಿದಿಲ್ಲ.
ಹೌದು.
ವಿಷಯ ಏನದ ಅಂತ ಕೇಳಿದ್ರ,
ಏನ್ರಿ?
ಶಿವ ಹೆಚ್ಚಿಗದನೋ ಏನೋ ಶಕ್ತಿ ಹೆಚ್ಚಿಗದಳು?
ಹೌದು ಹೌದು.
ಅಂದ್ರ ತಂದಿ ಹೆಚ್ಚಿಗದನೋ ಏನೋ ತಾಯಿ ಹೆಚ್ಚಿಗದಳೋ ಅಂತಕ್ಕಂಥದ್ದು ಮಾತ ವಿಷಯ ಇಲ್ಲಿ ಐತಿ.
ಐತಿ. ಹೌದು.
ಆ ಮಹಾರಾಜರು ಶಿವನೇ ಹೆಚ್ಚಿಗದನ ತಂದಿನೇ ಹೆಚ್ಚಿಗದನ ಅಂತಕ್ಕಂಥದ್ದು ಪಾಲ್ ಹಿಡ್ಕೊಂಡಾರ.
ಪಾಲು ಹಿಡ್ಕೊಂಡಾರ. ಹ್ಮ್.
ನಮಗ ಶಕ್ತಿ ಪಾಲು ಬಿಟ್ಟಾರ.
ಹೌದು, ಅವನು ಪಾಲು ಬಿಟ್ಟಾರ.
ನಮದ ಪಾಯ ಹೆಂಗಂತ ಕೇಳಿದ್ರ, ಅಕಾರ ಉಕಾರ ಮಕಾರ ಓಮ ಎಂಬ ಶಬ್ದದೊಳಗ ಇದ್ದವರು ಯಾರಾದ್ರೂ ಇದ್ರ ಕೇಳಿದ್ರ ಅದು ನನ್ನ ತಾಯಿ.
ಹೆಂಗ್ರಿಪ್ಪ? ಹೌದು. ಹೌದು.
ಮೊದಲು ಈ ಸೃಷ್ಟಿ ಹುಟ್ಟಕ್ಕಿಂತ ಮೊದಲು ನೀರು ನಿರಂತರ ಇತ್ತು.
ಇತ್ತು.
ನೀರಂದ್ರೆ ಏನು?
ಏನು? ಹೆಣ್ಣ.
ಹೆಣ್ಣ.
ಹಾ.
ಆ ಸಮಯದೊಳಗ ನಿಮ್ಮ ಅಪ್ಪ ಎಲ್ಲಿದ್ದ?
ಎಲ್ಲಿದ್ದ?
ಯಾವ ರೂಪದಾಗಿದ್ದ?
ಹೌದು, ಬಹುತೇಕ ದಾರು ಅಂಗಡಿ ಇದ್ದಿರ್ಬೇಕ್ರಿ ಅಪ್ಪ.
ಏ, ಅಲ್ಲೇನಿಲ್ಲವು.
ಹಾ.
ಈ ಸೃಷ್ಟಿ ಹುಟ್ಟಕ್ಕಿಂತ ಮೊದಲ ನೀರು ನಿರಂತರ ಇತ್ತು.
ಇತ್ತು.
ನೀರಂದ್ರ ಹೆಣ್ಣು ಅಂತೇಳಿ ಕರೀತಾರ.
ಕರಿತಾರ.
ಆ ಸಮಯದೊಳಗ ನಿಮ್ಮಪ್ಪ ಎಲ್ಲಿ ಇದ್ದ?
ಎಲ್ಲಿದ್ದ?
ಮೊದಲು ಇದ್ದಕ್ಕಿ ನಮ್ಮವ್ವ ಅದಾಳ.
ಹೌದು.
ಮೊದಲಿದ್ದಕ್ಕಿ ತಾಯಿ ಅದಾಳ.
ನಮ್ಮ ಅವ್ವ ಅದಾಳ. ಹೌದು.
ನಾವು ಹುಟ್ಟಿ ಬರಬೇಕಾದ್ರೂ ಮೊದಲು ನಮಗ ತಾಯಿನೇ ಕಾರಣ ಅದಾಳ.
ತಾಯಿನ ಕಾರಣ ಅದಾಳ.
ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹಾ.
ಜನನಿಯಿಂದ ವಿದ್ಯೆ ಕಲಿತ ಜನರು ನಾವು ಧನ್ಯರು ಅಂತ ಹೇಳ್ಯಾರ.
ಹೌದು.
ತಾಯಿಯಿಂದ ವಿದ್ಯೆ ಯಾರು ಕಲ್ತಾರ ನೋಡು, ಆ ಮಕ್ಕಳು ಧನ್ಯ ಧನ್ಯ ಆಗ್ಯಾರ, ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಟ್ಯಾರ ಅಂತಕ್ಕಂಥದ್ದು ಮಾತ ಹಿಂಗ ಬರ್ತದ.
ಹಾ. ಹಾ. ಹೌದು. ಇಲ್ಲಿ ಐತಿ. ಹೌದು.
ಇನ್ನ ಒಂದು ಮಾತ,
ಏನ್ರಿಪ್ಪ ಮಾತಾ?
ಜಗತ್ತಿನೊಳಗೆ ತಾಯಿನೇ ಹೆಂಗ ಶ್ರೇಷ್ಠ ಆದಳು, ಎಲ್ಲಿ ಶ್ರೇಷ್ಠ ಆದಳು ಅಂತ ಕೇಳಿದ್ರ, ಯಾವ ಅನಲಾದೇವಿ
ಹೆಂಗ್ರಿಪ್ಪ? ಹಾ, ಅನಲಾದೇವಿ.
ಕುಷ್ಠ ರೋಗ ಗಂಡನ ಬುಟ್ಟಿ ಒಳಗ ಕುಂದ್ರಿಸ್ಕೊಂಡು ರಾತ್ರಿ ಹೊತ್ತ ಭಿಕ್ಷೆ ಬೇಡಿ ಗಂಡಗ ಸಲುತ್ತಿದ್ರು ಅವ್ರ ಅಪ್ಪ ಯಾರಿಗೆ?
ಹಾ. ಹೌದು ಹೌದು, ಯಾರಿಗೆ?
ಏ ಮಹಾರಾಜ್ರ ಅಪ್ಪವ್ರಿಗೆ ಯಾಕ? ಆ ಅನಲಾದೇವಿ ಕುಷ್ಠ ರೋಗ ಗಂಡನ ಬುಟ್ಟಿ ಒಳಗ ಕುಂದ್ರಿಸ್ಕೊಂಡು ರಾತ್ರಿ ಹೊತ್ತು ಭಿಕ್ಷೆ ಬೇಡಿ ಗಂಡಗ ಸಲುತ್ತಿದ್ದಳು ಅನಲಾದೇವಿ.
ಹಾ. ಹೌದು. ಹಾ. ಹೌದು. ಅನಲಾದೇವಿ.
ಒಂದ್ ದಿವಸ ರಾತ್ರಿ ಹೊತ್ತು ಹೊಂಟಿದ್ರು.
ಹಾ.
ಹೋಗುವಂತ ಸಮಯದೊಳಗ ಒಬ್ಬ ಆಲದ ಮರಕ್ಕೊಬ್ಬ ಋಷಿ ಮುನಿ ತಪಸ್ಸಿರಿ ಗೊತ್ತಿದ.
ಹೌದು ಹೌದು. ಹೌದು ಹೌದು, ಯಾರು?
ಋಷಿ ಮುನಿ ತಪಕ್ಕೆ ಕೂತಿದ್ದ.
ಹೌದು. ಹಾ.
ಇವ ಬುಟ್ಟಿಯಾಗ ಕೂತಾವ, ಇವ ಸುಮ್ಮ ಕುಂದ್ರಲಿಲ್ಲ.
ಹೌದು ಹೌದು, ಏನು ಮಾಡಿದ್ರಿ?
ಆ ತನ್ನ ಮಂಡಗಾಲಿಲೆ ಆ ಆಲದ ಮರಕ್ಕ ಜ್ಯೋತಿ ಬಿದ್ದಿರ್ತಕ್ಕಂತ ಬೇರಿಗೆ ಹೊಡೆದ.
ಹಾ.
ಆ ಬೇರ್ ಹೋಗಿ ಆ ಋಷಿ ಮುನಿಗೆ ಬೆನ್ನಾಗ ರಪ್ಪ ತಿಳಿ ಬಡದು.
ಹೌದು.
ಬಡದ ಕೂಡಲೇನೆ ಆ ಋಷಿ ಮುನಿ ಸಿಟ್ಟಿಗೇರಿ ಶ್ರಾಪ ಕೊಟ್ಟ.
ಕೊಟ್ಟ.
ಏನು ಕೊಟ್ಟ ಅಂತ ಕೇಳಿದ್ರ, ಸೂರ್ಯ ಹೊಂಡದ್ರಾಗ 101 ಛಿದ್ರಾಗಿ ಬೀಳತ್ತೆ ಶ್ರಾಪ.
ಏನ್ ಕೊಟ್ಟ? ಹೌದು. ಹಲೋ.
ಈ ಮಾತ ನಮ್ಮೌನ ಅನಲಾದೇವಿ ಕಿವಿಗೆ ಬಿತ್ತು.
ಬಿತ್ತು.
ಇವ್ರ ಅಪ್ಪ ಕುತಂತ್ರ ಮಾಡಿದ ಮ್ಯಾಕ್ ಕೂತು ಇವ ಕಿಡಿಗೇಡಿ ಇದ್ದೀವ.
ಹೌದು. ಕಿಡಿಗೇಡಿ.
ನಮ್ಮವನ ಕಿವಿಗೆ ಬಿತ್ತು.
ಹಾ.
ಬಿದ್ದ ಕೂಡಲೇನೆ ಅತ್ತಾಳ, ಸೂರ್ಯ ಹೊಂಟಂದ್ರ ನನ್ನ ಗಂಡ 101 ಛಿದ್ರ ಆಗಿ ಬೀಳ್ತಾನ.
ಏನಂತ? ಬೀಳ್ತಾನ.
ಋಷಿ ಆಡಿದ ಮಾತ ಹುಷಿ ಹೋಗುದಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ.
ಈ ಋಷಿ ಹಿಂಗ ಅಂದಾನಂದ ಬಳಕ ಸೂರ್ಯ ಹೊಂಟಂದ್ರ ನನ್ನ ಗಂಡ 101 ಛಿದ್ರ ಆಗಿ ಬೀಳ್ತಾನ, ಇವ ಬುಟ್ಟೆ ಕೂತವ ಸಾಯ್ತಾನ, ಹೆಂಗಾರ ಮಾಡಿ ಉಳಿಸ್ಕೋಬೇಕಂತ ತಿಳಿದುಕೊಂಡು ಆ ಅನಲಾದೇವಿ ಏನ್ ಮಾಡಿದ್ರು ಅಂತ ಕೇಳಿದ್ರ, ಸೂರ್ಯನ ಮೇಲೆ ಆಣಿ ಇಟ್ಟಳು.
ಹಾ. ಹೌದು ಹೌದು. ಹಾ. ಹಾ. ಹೌದು.
ಏನ್ ಆಣಿ ಇಟ್ಟಳು ಅಂತ ಕೇಳಿದ್ರ, ಸೂರ್ಯ ನೀ ಹೊಂಟಂದ್ರ ನನ್ನ ಮೇಲೆ ಆಣಿ ಆಗ್ಯದ ತಂದಳು ಅನಲಾದೇವಿ.
ಏನ್ರಿಪ್ಪ? ಹೌದು.
ಯಾವಾಗ ಸೂರ್ಯನ ಮ್ಯಾಗ ಅನಲಾದೇವಿ ಆಣಿ ಇಟ್ಟು ನೋಡು, ಸೂರ್ಯ ಹೊಂಡಲಿಕ್ಕ ತಯಾರಾಗ್ಲಿಲ್ಲ.
ಹಾ. ಹೌದು ಹೌದು.
ಇವ್ರ ಅಪ್ಪ ದೇವ್ರಿಗೆ ಅರುವ ಸಂಜೆನೆ ಆಯ್ತು.
ಆಯ್ತು.
ಮ್ಯಾಗಿದ್ರು ಇವರು.
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಮ್ಯಾಗಿದ್ರು.
ಹೌದು.
ಭೂಲೋಕಿಗೆ ಬಂದತ್ತಾರ, ತಾಯಿ ಸೂರ್ಯನ ಮ್ಯಾಲ ನೀ ಆಣಿ ಇಟ್ಟಿದಿ, ನೀ ಆಣಿ ಇಟ್ಟಿದ್ರ ಸಲುವಾಗಿ ಸೂರ್ಯ ಹೊಂಡಲಿಕ್ಕ ತಯಾರಾಗಲ್ಲ ಜ್ಞಾನ.
ಏನಂತ? ಹಾ. ಹೌದು. ಹೌದು ಹೌದು.
ಸೃಷ್ಟಿನೇ ಅಲ್ಲೋಲ ಕಲ್ಲೋಲ ಆಗ್ಲಿಕತ್ತದ.
ಹಾ.
ಸೂರ್ಯನ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೋತಂದ್ರು.
ಹೌದು ಹೌದು.
ಅವಾಗ ಯಾಕಾಗದು ಒಂದು ಮಾತು ಹೇಳಿದ್ರು ಅನಲಾದೇವಿ.
ಏನ್ ಮಾತ?
ನಾ ಎಲ್ಲ ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೋತೀನಿ, ಸೂರ್ಯ ಹೊಂಟ ಕೂಡ್ಲೇನೆ ನನ್ನ ಗಂಡ 101 ಛಿದ್ರ ಆಗಿ ಬೀಳ್ತಾನ.
ಹಾ. ಹೌದು.
ಅವನಿಗೆ ಮತ್ತೆ ನೀವು ಬದುಕಿಸ್ತೀರ ಅನ್ನಂಗ ನನಗ ಮಾತು ಕೊಡ್ರಿ, ನಾ ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೋತೀನಿ ಅಂದ್ರು ಅನಲಾದೇವಿ.
ಹಾ. ಹೌದಪ್ಪ ಹೌದು.
ಯಾಕಾಗದ ತಾಯಿ, ನಿಂದ ಶಕ್ತಿ ಹೆಚ್ಚಿಂದದ.
ಹೆಚ್ಚಿನ.
ಏನ್ ಹೇಳ್ತಾರ ಇವ್ರ ಅಪ್ಪದೇವರು?
ಏನತ್ರಿ?
ತಾಯಿ, ನಿನ್ನ ಶಕ್ತಿ ಹೆಚ್ಚಿಂದ ಐತಿ,
ಹೌದು, ನೀನೇ ಹೆಚ್ಚಿನ ಕಲಿ.
ಸತ್ತಿರ್ತಕ್ಕಂಥ ನಿನ್ನ ಗಂಡನ ಪ್ರಾಣನ ಮರಳಿ ಕೊಡ್ತೀವಿ, ಸೂರ್ಯನ ಮ್ಯಾಗಿನ ಇಟ್ಟಿರ್ತಕ್ಕಂಥ ಆಣಿ ಮೊದಲ ಮರಳಿ ತಗೋತಂದ್ರು.
ಹಾ. ಹೌದು.
ಯಾಕಾಗಲ್ಲ ತಿಳ್ಕೊಂಡು ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೊಂಡು ಅಲ್ಲಾದೇವಿ.
ಹಾ.
ಅವಾಗ ಸೂರ್ಯ ಹೊಂಟ, ಅಲ್ಲಾದೇವಿ ಗಂಡ ಸೂರ್ಯ ಹೊಂಟ ಕೂಡಲೇ 101 ಛಿದ್ರ ಆಗಿ ಬಿದ್ದ.
ಹೌದು. ಹೌದು.
ಛಿದ್ರ ಆಗಿ ಬಿದ್ದ ಕೂಡಲೇ ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರ ಮಾತು ಉಳಿಸ್ಕೋಬೇಕಲ್ಲ.
ಹೌದು ಹೌದು.
ತಾಯಿ, ಯಾವಾಗ ನೀ ಸೂರ್ಯನ ಮ್ಯಾಗಿನ ಆಣಿ ಮರಳಿ ತಗೊಂಡಿ ನೋಡು, ಆ ಸೂರ್ಯ ಹೊಂಟ ಕೂಡಲೇ ನಿನ್ನ ಗಂಡ 101 ಛಿದ್ರ ಆಗಿ ಬಿದ್ದಾನ.
ಹಾ. ಹಾ. ಬಿದ್ದಾನ.
ನಿನ್ನ ಗಂಡನ ನಾವು ಮತ್ತೆ ಬದುಕಿಸ್ತೀವ ತಿಳ್ಕೊಂಡು ಆ 101 ಛಿದ್ರ ಆಗಿ ಬಿದ್ದಿರ್ತಕ್ಕಂಥ ಅನಲಾದೇವಿ ಗಂಡನ ಮ್ಯಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಹಸ್ತ ಸ್ಪರ್ಶ ಮಾಡಿದ್ರು.
ಹೌದು. ಹೌದು ಹೌದು.
ಸತ್ತಿರ್ತಕ್ಕಂಥ ಗಂಡಗ ಜೀವದಾನ ಮಾಡಿ ಮತ್ತ ಅನಲಾದೇವಿಗೆ ಜೋಡಿಸಿದ್ರು.
ಹಾ. ಹೌದಪ್ಪ ಹೌದು.
ಇದು ಯಾರದಿಂದ ಅಂತ ಕೇಳಿದ್ರೆ ನಮ್ಮ ಮೌನ ಶಕ್ತಿದಿಂದ.
ಹೌದು.
ಸೂರ್ಯ ಎಷ್ಟ ಟೈಮ್ ನಿತ್ತಾನಂತ ಕೇಳಿದ್ರ 27 ನಿಮಿಷ ನಿತ್ತಾನ ಅಂತೇಳಿ ಹಿಂಗ ಪುರಾಣದಾಗ ಹೇಳ್ತದ.
ಹಾ. ಹೌದು ಹೌದು, ಹೇಳ್ತಾದ.
ನಿಮ್ಮ ಅಪ್ಪ ಎಲ್ಲಿತಾರೆ ಗೊತ್ತು ಹೇಳ್ತಾರ ಅವ್ರು.
27 ನಿಮಿಷ ಅನಲಾದೇವಿ ಸೂರ್ಯಾಗ ತರಬೇಡ ಅಂತೇಳಿ ಹಿಂಗ ಪುರಾಣ ಹೇಳ್ತದ.
ಹೌದು. ಹೇಳ್ತಾದ.
ನಿಮ್ಮಪ್ಪ ಯಾವ ಜಾಗದಾಗ ಸೂರ್ಯಾಗ ತರಬೇನ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ಹೇಳ್ರಿ ಮಹಾರಾಜರ.
ಹೇಳ್ರಿ ಮಹಾರಾಜ್ರ.
ಸೂರ್ಯಾಗ ತರಬಿರ್ಬೇಕು.
ಹೌದು ಹೌದು. ಇವ್ರಪ್ಪ ಏನು ಮಾಡಿಲ್ರಿ, ನಮ್ಮ ಅವದರಿಗೆ ಮಾಡ್ಯಾರ.
ಅದಕ್ಕಲ್ಲೇ ಮದ್ಕೊಂಡ ಮಾರಿದ್ರು ಪದ್ಯ ಬರ್ದಾರಪ್ಪ.
ಏನಂತ ಬರ್ದಾರ?
ಹತ್ತ ಉತ್ತರ ತಾಳಿದಿ ದೇವಿ ಆದಿಶಕ್ತಿ ಆದಿ,
ಆದಿ ಮಾಯೆ ಅವತಾರ ತಾಳಿದಿ ದೇವಿ ಆದಿಶಕ್ತಿ
ಹತ್ತ ಆದಿ ಮಾಯಿ ಮಾಣಂಕ್ಲಿ ದ್ಯಾವಮ್ಮ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ಮಾಣಂಕ್ಲಿ
ಮಕ್ಕಳಿಗೆ ದ್ಯಾವಮ್ಮ ತಾಯಿ
ಭಕ್ತರನ್ನೆಲ್ಲ ಮಾಡಿದಿ ಛಾಯೆ. ಸುಂಬಾನಿ ಸುಮ್ನ ಹೊಡೆದಿದಿ ದೇವಿ, ಸುಂಬಾನಿ ಸುಮ್ನ ಹೊಡೆದಿದಿ ದೇವಿ, ಮಾಡಿದ ರಕ್ತ ಗಾಯ. ಸಂಗೊಳ್ಳಿ ರಾಯನ ಕಡಗ ಕೊಟ್ಟಿದೆ ಬೀಳ್ತಮ್ಮ ತಾಯಿ.
ಸಂಗೊಳ್ಳಿ ರಾಯಣ್ಣಗ
ಕೊಟ್ಟಿದೆ ತಾಯಿ. ಹತ್ತವತಾರ ತಾಳಿದಿ ದೇವಿ, ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದಿ ದೇವಿ, ಆದಿಶಕ್ತಿ ಆದಿ ಮಾಯಿ. ಮಾನಂತ್ರಿ ದ್ಯಾವಮ್ಮ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ಮಾನಂತ್ರಿ ದ್ಯಾವಮ್ಮ ತಾಯಿ, ಭಕ್ತರನ್ನೆಲ್ಲ ಮಾಡಿದಿ ಸಾಯಿ.
ಹಿಂಗ ಮಹಾರಾಜರು ಬರ್ದಾರ.
ಹೌದಾ?
ಮಹಾರಾಜರು ಯಾಕೆ ಬರ್ದಾರ ಅಂತ ಕೇಳಿದ್ರ, ಜಗತ್ತಿನೊಳಗ ಅವನೇ ಶ್ರೇಷ್ಠ ಅದ ಅಂತ ಬರ್ದಾರ.
ಯಾಕ್ರಿಪ್ಪ?
ಹೌದು.
ಅಪ್ಪ ಶ್ರೇಷ್ಠತೆ ಬರ್ದಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಇರ್ಲಿ.
ಇರ್ಲಿ.
ಇವ್ರ ಅಪ್ಪನ ಹಕ್ಕಿಕತಿ ಹೆಂಗ ಆಗ್ತದ ಅಂತ ಕೇಳಿದ್ರೆ ಒಂದು ಸಣ್ಣ ಮಾತೈತಿ.
ಹೆಂಗ್ರಿ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ಲಕತ್ತಿದ್ರಂತ ಅವ್ರು.
ಏನಂತ?
ಏನ್ ಮಾತಾಡ್ಲಕತ್ತಿದ್ರು ಅಂತ ಕೇಳಿದ್ರ, ನೌಕರಿದಾರರು ಹೆಂಡ್ರಿದ್ರು ಅವ್ರು.
ಹಾ. ಹೌದು, ಎಲ್ಲರೂ ನೌಕರಿದಾರ ಹೆಂಡ್ರಿದ್ರು.
ಹೆಂಡ್ರಿದ್ರು.
ಹಾ.
ಆ ಇಬ್ರು ಕೂಡಿ ಒಬ್ಬಾಕಿ ಕೇಳಿದ್ರು ಅವರು.
ಏನತ್ರಿ?
ಐ ಇಕ್ಕಿನ ಗಂಡ ಕಂಡಕ್ಟರ್ ಅದನ, ಇಕ್ಕಿನ ಜೀವನ ಭಾರಿ ಅದ ಅಂತ ಹೇಳಿ ಅಂದ್ರು.
ಹೌದ್ ಹೌದು, ಬಾರಿ ಅದ ಅಂದ್ರು.
ಆ ಕಂಡಕ್ಟರ್ನ ಹೆಂಡತಿ ಹೇಳ್ತಾಳ, ಐ ಹೋಗ ಅಂದಳು.
ಏನತ್ರಿ? ಐ ಹೋಗ ಪಿಸಾತಾರ್ರಿ.
ಹೋಗ ಅಂದ ಕೂಡ್ಲೇನೆ ಅವಾಗ ಇಬ್ರು ಕೂಡಿ ಕೇಳ್ತಾರ ಅವ್ರು, ಯಾಕ ನಿನ್ನ ಗಂಡ ಕಂಡಕ್ಟರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕ ಹಿಂಗ ಹೋಗ ಅಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಂಡತಿ ಹೇಳ್ತಾಳ, ನಾ ಯಾಕ ಹೋಗ ಅಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನಿಗೆ ಬತ್ತಂದ್ರ ಅವ್ರ ಪಾರ್ಟಿ.
ಹಾ. ಏನತ್ತ? ಹಾ. ಹೌದು. ಏನತ್ರಿ? ಹಾ. ಬತ್ತಂದ್ರ. ಹೌದು ಹೌದು.
ಯಾರ ಪಾರ್ಟಿ? ಇವ್ರ ಪಾರ್ಟಿ.
ಮಹಾರಾಜ್ರ ಪಾರ್ಟಿ.
ನನ್ನ ಗಂಡ ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ ನಾ ಯಾರ ಮನ್ಯಾಗ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗ ಬಾ ಬಾಕಲ್ ಮುಸ್ತೀನಿ, ಒಳಗ ಬಾ ಬಾಕಲ್ ಮುಸ್ತೀನಿ.
ಹಾ. ಅಬ್ಬಬ್ಬಬ್ಬ, ಹಾ.
ರಾತ್ರಿ 12 1 ಐತಂದ್ರ ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡ್ಕಿನ ಕಂಡಕ್ಟರ್ ರಾತ್ರಿ ಬರ್ತಾನೆ ನಿದ್ದೆ ಮಾಡ್ಬಿಡ್ತಾನೆ, ಇಲ್ಲಿ ಯಾರು ಗೊತ್ತಿರ್ಬೇಕೀಗ.
ಅವ್ರ ಪಾರ್ಟಿ ಅದು.
ಹೌದು.
ನನ್ನ ಜೀವನ ಬರಬರಿ ಇಲ್ಲ ಅಂದ್ರ ಆತ.
ಅಂದ್ರು.
ಕಂಡಕ್ಟರ್ನ ಹೆಂಡತಿ ಇನ್ನೊಬ್ಬಕ್ಕೆ ಕೂಡಿ ನಡಬರಕಿನಕ್ಕಿ ಕೇಳಿದ್ರತ್ತ.
ಈಕಿ ಯಾರು ಹೇಳ್ತಿ?
ಅಕ್ಕಿ ಮಾಸ್ತರ್ನ ಹೆಣ್ತಿದ್ಳತ್ತ.
ಅಬ್ಬಬ್ಬಬ್ಬಬ್ಬ, ಹಾ.
ಕನ್ನಡ ಶಾಲೆ ಮಾಸ್ತರ್ನ ಹೆಣ್ತಿದ್ಳು.
ಹೌದು.
ಇಬ್ಬರು ಕೂಡಿ ಅತ್ತಾರ ಅವ್ರು.
ಏನತ್ತ?
ಅಯ್ಯ ಇಕ್ಕಿನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದಾನ, ಇಕ್ಕಿನ ಜೀವನ ಬಾರಿ ಅದ ಅಂದ ಕೂಡಲೇ ಅವಾಗ ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಏನ್ ಹೇಳ್ಬೇಕು?
ಹಾ. ಏನ್ರಿ?
ಅಕ್ಕಿನೂ ಹೋಗಾನೆ ಅಂದಳತ್ತ.
ಅಯ್ಯೋ ಹೋಗ, ನಾನ್ ತಗೊಂಡ್ ಸುಡ್ತೇನಂದ್ರ ಈಕಿ.
ನಂದು ಬರಬರಿ ಇಲ್ಲ ಅಂದಳತ್ತ.
ಹೌದು.
ಅವಾಗ ಯಾಕ ಗೆಳತಿ ನಿನ್ನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದಾನ, ಭಾರಿ ಶಾಣೆ ಅನ್ಸ್ಕೊಂಡನ ಶಾಲ್ಯಾಗ, ಚುಕ್ಕೊಳಗೆ ಬುದ್ಧಿ ಮಾತು ಹೇಳ್ತಾನ, ಒಂದು ಜ್ಞಾನದ ಬೆಳಕಿಗೆ ತರ್ತಾನ.
ಅದಾನ. ಹೌದ್ ಹೌದು. ಹೇಳ್ತಾನ ಹೇಳ್ತಾನ. ಹಾ.
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿದೆ ಅಂದ ಕೂಡಲೇ ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳ್ತಾಳ.
ಏನತ್ತ?
ನಾ ಯಾಕೆ ಹಿಂಗಲ್ಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಸಾಲ್ಯಾಗ ಬ್ರಾಂಚ್ ಮ್ಯಾಗ ನಿಂದಿರ್ಸಿ.
ಸಾಲ್ಯಾಗ.
ಹೌದು.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ. ಮನ್ಯಾಗ ನಾ ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಕತ್ತಾನ ಅಂದ್ರತ್ತ.
ಓ, ನಂದು ಬರಬರಿ ಇಲ್ಲದಲ್ಲ ಈಕಿನು.
ಮಾಸ್ತರ್ ಹೇಳುದು.
ಹೌದು ಹೌದು.
ಅವ್ರ ಪಾರ್ಟಿ ಅದು.
ಹೌದು, ಅಪ್ಪನ ಪಾರ್ಟಿ ಇದು.
ಸಾಲ್ಯಾಗ ಮಾಡೋದು ಮನ್ಯಾಗ ಮಾಡೋದು, ಬಸ್ನ್ಯಾಗ ಮಾಡೋದನ್ನು ಮನ್ಯಾಗ ಮಾಡೋದು.
ಹೌದು ಹೌದು.
ಇಬ್ರು ಕೂಡಿ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ, ಕಂಡಕ್ಟರ್ನ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರು. ಆಕಿ ಮೂರನೇದಕ್ಕಿ MLA ಹೆಂಡತಿದ್ದಳು.
ಬಾ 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 ಬಾ, ಬಾ, ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿನೇ ಇತ್ತು. ಇಬ್ರು ಕೂಡಿ ಅತ್ತಾರ.
ಏನತ್ತ?
ಅಯ್ಯ, ಇಕ್ಕಿನ ಗಂಡ ತಾಲೂಕದ MLA ಅದನ್ನ ತಾಲೂಕದ ಪಾರ್ಟಿ ಫಂಡ್ ಇಕ್ಕಿನ ಗಂಡನ ಕೈಯಾಗೆ ಬರ್ತದ.
ಹೌದು.
ಇಡೀ ತಾಲೂಕಿಗೆ ಗಂಡ ಹೇಳ್ದಂಗ ಕೇಳ್ತದ, ಇಕ್ಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅದಕ್ಕೆ MLA ಹೆಂಡತಿ ಏನ್ ಹೇಳ್ಬೇಕು?
ಯಾ ಹೇಳ್ರಿ?
ಅಕ್ಕಿನೂ ಹೋಗನಿ ಅಂದ್ರತ್ತ.
ಅಯ್ಯ ಹೋಗ, ನಂದೇ ಹದಗೆಟ್ಟಾಗ್ಯದ, ಹದಗೆಟ್ಟ ಹೈದರಾಬಾದ್ ಆಗ್ಯದ, ನೀವೆಂತಂದ್ರಿ ಆ ಬೊಬ್ಬಣೇರ ಅಂದ್ರ.
ಏ, ಹಂಗೇನ್ ಅಂದಿಲ್ಲೋ. ತಾಯಿ ಪಾಲ್ ನಮ್ಮದದ ನೀ.
ಹೇಳ್ತಾರ ಅವ್ರು. ಅವ್ರು
ಯಾಕ? ಅಪ್ಪದೇವರು ಮಾಡಿದ ಕೈಗೆ.
ಮಾಡಿದ ಹೌದು ಹೌದು.
ಅವಾಗ MLA ಹೇಳ್ತಾಳ.
ಏನಂತ?
ಯಾಕ ನಾ ಯಾಕ ಹಿಂಗ ಅಲ್ಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ.
ಸುದ್ದಿ ಸುದ್ದಿ.
ಸಂತೋಷದ ಸುದ್ದಿ ಏನಿತ್ತ ಅಂತ ಕೇಳಿದ್ರ, ಆ MLA ಹೆಂಡತಿ 3 ತಿಂಗಳು ಹೊಟ್ಲಿದ್ದಳತ್ತ.
ಏನ್ರಿ? ಹೌದು, ಎಷ್ಟು ತಿಂಗಳ?
3 ತಿಂಗಳ.
ಹೌದು ಹೌದು.
ಸಂತೋಷದ ಸುದ್ದಿ MLA ಬಳಿಯಕ ಆಕಿನ ಗಂಡನ ಬಳಿಯಕ ಕೇಳಕ್ ಹೋಗಿದ್ಳು. ಹೆಂಗಂತ ಕೇಳಿದ್ರ, ರೀ, ನಾ 3 ತಿಂಗಳು ಹೊಟ್ಲೆ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ರತ್ತ MLA ಹೆಂಡತಿ.
ಹೆಂಗ್ರಿ? ಹೌದು.
ರೀ, ನಾ 3 ತಿಂಗಳು ಹೊಟ್ಲೆ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ MLA ಏನ್ ಹೇಳ್ಬೇಕು?
ಏನ್ ಹೇಳಿದ್ರಿಪ್ಪ?
ಅವ್ರ ಪಾರ್ಟಿ.
ಅಪ್ಪನ ಪಾರ್ಟಿ.
ಏನ್ ಹೇಳ್ಬೇಕಂತ ಕೇಳಿದ್ರ, ಇದಕ್ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ.
ಥೂ, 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 ಹ.
ಹಿಂಗದ ನಿಮ್ಮ ಪಾಲ.
ಯಾವಾದರೆ ಗುಂಗನಾಗಿದ್ರೆ ಹೆಂಗಾದ ಅಪ್ಪನ ಪಾರ್ಟಿ.
ನೀವು ಚಲೋ ಗುಂಗಿನಾಗಿರಪ್ಪ ಅಂದ್ರೆ ನೀವು ಹೆಚ್ಚಿಗೆ ಆಗ್ಲಿಕ್ ಬರ್ತದ.
ಹೌದು.
ಇಲ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡದೆ ಒಂದು ಖ್ಯಾಲಿ ಹಾಡಿ ನಮ್ಮ ಮಹಾರಾಜರಿಗೆ ಪಾಳಿ ಹೋಗ್ತದ.
ಹೊಕ್ಕದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.